ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಪಂಜೆ ಮಂಗೇಶರಾಯರು ಕನ್ನಡ ಸಾಹಿತ್ಯದ ಒಂದು ಅಮೂಲ್ಯ ರತ್ನ. ಪಂಜೆ ಮಂಗೇಶರಾಯರು ಕನ್ನಡ ಸಾಹಿತ್ಯದಲ್ಲಿ ಅನನ್ಯ ಸ್ಥಾನವನ್ನು ಹೊಂದಿದ್ದಾರೆ. ಅವರ ಸರಳ ಶೈಲಿ ಮತ್ತು ಜನಸಾಮಾನ್ಯರ ಜೀವನವನ್ನು ಬಿಂಬಿಸುವ ರೀತಿಯಲ್ಲಿ ಅವರು ಬರೆದ ಕೃತಿಗಳು ಅನೇಕರ ಹೃದಯವನ್ನು ಗೆದ್ದಿವೆ. ಪಂಜೆ ಮಂಗೇಶರಾಯರ ಕುಟುಂಬ ಮತ್ತು ಹಿನ್ನೆಲೆ. ಜನನ: ಫೆಬ್ರವರಿ 22, 1874. ನಿಧನ: ಅಕ್ಟೋಬರ್ 24, 1937. ಜನ್ಮಸ್ಥಳ: ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ. ತಂದೆ: ರಾಮಪ್ಪಯ್ಯ. ತಾಯಿ: ಶಾಂತಾದುರ್ಗಾ. ಇವರ ಪೂರ್ವಜರು ದಕ್ಷಿಣ ಕನ್ನಡ ಜಿಲ್ಲೆಯ ಸುಬ್ರಹ್ಮಣ್ಯದ ಹತ್ತಿರವಿರುವ ಪಂಜೆ ಎಂಬಲ್ಲಿ ವಾಸಿಸುತ್ತಿದ್ದರು. ಪಂಜೆ ಮಂಗೇಶರಾಯರ ಕೃತಿಗಳು ಮತ್ತು ಸಾಧನೆಗಳು. ಪಂಜೆ ಮಂಗೇಶರಾಯರು ಸಣ್ಣ ಕಥೆ, ಪ್ರಬಂಧ, ಕವನ ಮತ್ತು ಮಕ್ಕಳ ಸಾಹಿತ್ಯ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಾಧನೆ ಮಾಡಿದ್ದಾರೆ. ಸಣ್ಣ ಕಥೆಗಳು: ಕನ್ನಡದಲ್ಲಿ ಮೊಟ್ಟಮೊದಲ ಬಾರಿಗೆ ಸಣ್ಣ ಕಥೆಗಳನ್ನು ರಚಿಸಿದವರು ಪಂಜೆ ಮಂಗೇಶರಾಯರೇ. ಅವರ ಕಥೆಗಳು ಸರಳವಾಗಿದ್ದರೂ ಆಳವಾದ ಸಂದೇಶವನ್ನು ನೀಡುತ್ತವೆ. ಪ್ರಬಂಧಗಳು: ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ವಿಷಯಗಳ ಕುರಿತು ಅವರು ಹಲವಾರು ಪ್ರಬಂಧಗಳನ್ನು ಬರೆದಿದ್ದಾರೆ. ಕವನಗಳು: ಪ್ರಕೃತಿ, ಪ್ರೀತಿ ಮತ್ತು ದೇಶಭಕ್ತಿಯ ವಿಷಯಗಳನ್ನು ಅವರ ಕವನಗಳು ಒಳಗೊಂಡಿವೆ. ಮಕ್ಕಳ ಸಾಹಿತ್ಯ: ಮಕ್ಕಳಿಗಾಗಿ ಅವರು ಬರೆದ ಕಥೆಗಳು ಮಕ್ಕಳ ಮನಸ್ಸನ್ನು ರಂಜಿಸುವುದರ ಜೊತೆಗೆ ಅವರಿಗೆ ಉಪಯುಕ್ತವಾದ ಜ್ಞಾನವನ್ನು ನೀಡುತ್ತವೆ. ಪ್ರಮುಖ ಕೃತಿಗಳು: ಕಥಾ ಸಂಕಲನಗಳು: ಇಲಿಗಳ ಥಕ್ಕಥೈ, ಗುಡು ಗುಡು ಗುಮ್ಮಟ ದೇವರು, ಮೆಣಸಿನ ಕಾಳಪ್ಪ. ಕವನಗಳು: ಹಾವಿನ ಹಾಡು, ಮೂಡುವನು ರವಿ ಮೂಡುವನು, ತಾರಮ್ಮಯ್ಯ ತಂದು ತೋರಮ್ಮಯ್ಯ. ವಿಜ್ಞಾನ ಸಾಹಿತ್ಯ: ವಿಚಿತ್ರ ಭೂಗೋಳ, ಆನೆಯು ಅದರ ಮನೆಯು, ನರ ವಾನರ. ಕನ್ನಡಕ್ಕೆ ನೀಡಿದ ಕೊಡುಗೆಗಳು. ಕನ್ನಡ ಸಾಹಿತ್ಯದ ಅಭಿವೃದ್ಧಿ: ಪಂಜೆ ಮಂಗೇಶರಾಯರು ಕನ್ನಡ ಸಾಹಿತ್ಯವನ್ನು ಸರಳ ಮತ್ತು ಜನಪ್ರಿಯಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ: ಅವರು ಶಿಕ್ಷಕರಾಗಿಯೂ ಸೇವೆ ಸಲ್ಲಿಸಿದ್ದು, ಕನ್ನಡ ಭಾಷೆಯನ್ನು ಪ್ರೋತ್ಸಾಹಿಸಿದ್ದಾರೆ. ಮಕ್ಕಳ ಸಾಹಿತ್ಯ ಕ್ಷೇತ್ರಕ್ಕೆ ಅವರು ಹೊಸ ಆಯಾಮವನ್ನು ನೀಡಿದ್ದಾರೆ. ಪಂಜೆ ಮಂಗೇಶರಾಯರ ವೈಶಿಷ್ಟ್ಯಗಳು. ಸರಳ ಶೈಲಿ: ಅವರ ಬರಹ ಶೈಲಿ ಸರಳ ಮತ್ತು ಸುಲಭವಾಗಿ ಅರ್ಥವಾಗುವಂತಿದೆ. ಜನಪ್ರಿಯ ವಿಷಯಗಳು: ಅವರು ಜನಸಾಮಾನ್ಯರ ಜೀವನವನ್ನು ಬಿಂಬಿಸುವ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಿದ್ದರು. ಸಾಮಾಜಿಕ ಜವಾಬ್ದಾರಿ: ಸಮಾಜದ ಬಗ್ಗೆ ಅವರಿಗೆ ಅಗಾಧವಾದ ಕಾಳಜಿ ಇತ್ತು. ಪಂಜೆ ಮಂಗೇಶರಾಯರು ಕನ್ನಡ ಸಾಹಿತ್ಯದಲ್ಲಿ ಅಮರರಾಗಿದ್ದಾರೆ. ಅವರ ಕೃತಿಗಳು ಇಂದಿಗೂ ಓದುಗರನ್ನು ಆಕರ್ಷಿಸುತ್ತಿವೆ. ಅವರ ಕೊಡುಗೆಯನ್ನು ನೆನಪಿಸಿಕೊಳ್ಳುತ್ತಾ ಅವರ ಕೃತಿಗಳನ್ನು ಓದಿ ಅವರ ಸಾಹಿತ್ಯದ ಸೌಂದರ್ಯವನ್ನು ಆಸ್ವಾದಿಸೋಣ. ಇವಿಷ್ಟು ಪಂಜೆ ಮಂಗೇಶರಾಯರ ಕುರಿತು ಕಿರು ಪರಿಚಯ. ಇವರ ಯಾವ ಕೃತಿ ಓದಿದ್ದೀರಿ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.